ನೀವೆಷ್ಟು ನಗ್ತೀರಿ ನಗ್ತೀರಿ ನಗ್ತೀರಿ, ಲಂಗ್ಸ್ ಅಷ್ಟು ವಾರ್ಮ್ ಆಗುತ್ತೆ, ಎಕ್ಸ್ಪ್ಯಾಂಡ್ ಆಗುತ್ತೆ. ನಗ್ಬೇಕು, ತಮಾಷೆ ಮಾಡ್ಬೇಕು. ನಾವ್ ಅದ್ ನಗೋದನ್ನ ಮರ್ತ್ ಬಿಟ್ಟಿದೀವಿ. ಈಗಲೂ ಹಳ್ಳಿ ಕಡೆ ಹೋದ್ರೆ ಯಾರೋ ಬೇರೆ ಕ್ಯಾಸ್ಟ್ ಇರ್ತಾರೆ, ಬೇರೆ ಧರ್ಮ ಇರ್ತಾರೆ, ಸುಮ್ನೆ ಅಳಿಯ ಅಳಿಯ ಮಾವ ಅನ್ಕೊಂಡು ಅವನ ಮೇಲೆ ಇವನ್ ಜೋಕ್ ಹಾಕೋದು, ಇವನ್ ಮೇಲೆ ಅವನ್ ಜೋಕ್ ಹಾಕೋದು, ನಗೋದು. ಹ ನಿಮ್ ಮನೇಲೆ ನಾಲ್ಕ ಗೋಡೆ ಮಧ್ಯೆ ಕೂತ್ಕೊಂಡ್ರೆ ಲಂಗ್ಸ್ ವೀಕ್ ಆಗದು, ಇನ್ನೇನಾಗತ್ತೆ? ನಗ್ರಿ, ಎಷ್ಟು ಸಾಧ್ಯನೋ ಅಷ್ಟು ನಗ್ರಿ. ನಗಕ್ ನಿಮ್ಗಿರೋದು ಒಂದೇ ಆಪರ್ಚುನಿಟಿ, ಫ್ರೆಂಡ್ಸ್. ಏನೇ ನಗಕ ಸಿಚುಯೇಷನ್ ಕ್ರಿಯೇಟ್ ಮಾಡಿದ್ರೆ ಗಂಡನ್ ತಾಗ ಹೆಂಡತಿ ತಾಗ ನಗದ್ ಕಷ್ಟ, ಅಪ್ಪನ್ ತಾಗ ಅಮ್ಮನ್ ತಾಗ ನಗದ್ ಕಷ್ಟ. ನಿಮ್ಮ ನಗುಗೆ ಒಂದೇ ಒಂದು ಸೋರ್ಸ್ ಯಾರಪ್ಪ ಅಂದ್ರೆ ನಿಮ್ಮ ಬೆಸ್ಟ್ ಫ್ರೆಂಡ್ಸ್. ಅವ್ರು ಎಷ್ಟೇ ದೂರ ಇರ್ಲಿ, ಇಪ್ಪತ್ತು ಮೂವತ್ತು ಐವತ್ತು ಮುನ್ನೂರು ನಾನ್ನೂರು ಕಿಲೋಮೀಟರ್ ದೂರ ಇರ್ಲಿ, ಭೇಟಿಯಾಗಿ, ಫೋನಲ್ಲಾದ್ರೂ ಭೇಟಿಯಾಗಿ, ವಿಡಿಯೋ ಕಾಲಲ್ಲಾದ್ರೂ ಭೇಟಿಯಾಗಿ. ನೀವೆಷ್ಟು ತಮಾಷೆ ಮಾಡ್ಕೊಂಡು ಎಷ್ಟು ನಗ್ತಿರೋ ಅಷ್ಟು ಎನರ್ಜಿ ಇರ್ತತೆ, ಲಂಗ್ಸ್ ಸಿಗ್ಗುತ್ತೆ, ವಾರ್ಮ್ ಆಗುತ್ತೆ. ಇಷ್ಟೇ ಬೆಸ್ಟ್ ಮೆಡಿಸಿನ್ ಲಂಗ್ಸಿಗೆ. ಯಾವುದೇ ಇನ್ಹೇಲರ್ಕ್ಕಿಂತ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ ಇದು. ಇನ್ನೊಂದು ಏನಪ್ಪಾ ಅಂತಂದ್ರೆ, ನಗೋದ್ರ ಜೊತೆಗೆ ಎಕ್ಸ್ಪೆಕ್ಟೇಷನ್ ಕಡಿಮೆ ಮಾಡ್ಕೊಳ್ಳಿ. ಕೆಲಸ ಮಾಡಪ್ಪ, ಇಷ್ಟೇ ಲಕ್ಷ ಬರ್ಬೇಕು, ಇಷ್ಟೇ ಕೋಟಿ ಬರ್ಬೇಕು, ಇಂಥದ್ದೇ ಮಾಡ್ಬೇಕು, ಈ ತರ ಆದಾಗ ಏನಾಗತ್ತೆ ಅಂದ್ರೆ ಮತ್ತೆ ಅಗೇನ್ ಲಂಗ್ಸ್ ನ ಶ್ರಿಂಕ್ ಮಾಡ್ತೀರಾ ನೀವು, ಹಂಗ ಮುದುಡುತ್ತೆ ಅದು. ನಮ್ಮ ಎಕ್ಸ್ಪೆಕ್ಟೇಷನ್ ಏನಾದ್ರು ಲಿಮಿಟ್ ಇದೆನಾ? ರಾಜ್ಕುಮಾರ್ದ ಒಂದ್ ಸಾಂಗ್ ಐತಲ್ಲ, ನಿನ್ನ ಆಸೆಗೆಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು.
ಆಸೆ.
ಕೇಳಿದ್ರ ಸಾಂಗ್? ಅದು ಎಷ್ಟು ಮೀನಿಂಗ್ಫುಲ್ ಇದೆ ಅಂತಂದ್ರೆ, ನೀವು ಏನು ಮಾಡ್ದೆ ಸುಮ್ನೆ ಇರಿ ಅಂತ ನಾನೇನ್ ಹೇಳ್ತಾ ಇಲ್ಲ. ದೊಡ್ಡದಾಗಿ ಕನಸು ಕಾಣಿ, ದೊಡ್ಡದಾಗಿ ಮಾಡಿ, ಬಟ್ ಎಲ್ಲದನ್ನು ಹೇಗ್ ಮಾಡಿ ಅಂದ್ರೆ ವಿತೌಟ್ ಎಕ್ಸ್ಪೆಕ್ಟೇಷನ್.
ನೀನ್ ಇಷ್ಟೊಂದು ಟೈಮ್ ಹಾಕಿ ಇಷ್ಟೊಂದು ಎಫರ್ಟ್ ಹಾಕಿ ಮಾಡ್ತೀಯ, ನಿನ್ ಎಕ್ಸ್ಪೆಕ್ಟೇಷನ್ ಏನಿರಲ್ಲ. ಇಷ್ಟು ಬಂದ್ರು ಖುಷಿ ಆಗ್ತೀಯ, ಇಷ್ಟು ಬಂದ್ರು ಖುಷಿ ಆಗ್ತೀಯ, ಇಷ್ಟು ಬಂದ್ರು ಖುಷಿ ಆಗ್ತೀಯ ಅಲ್ವಾ? ಅದೇ ನಿನ್ ಎಕ್ಸ್ಪೆಕ್ಟೇಷನ್ ಇಷ್ಟಿದ್ದು ನಿನ್ಗೆ ಇಷ್ಟು ಬಂದಿದೆ ಅಂದ್ರೆ ರಿಟರ್ನ್ಸ್ ಖುಷಿ ಆಗತ್ತಾ ನಿನ್ಗೆ? ಖುಷಿ ಆಗಲ್ಲ. ಅವಾಗ ನಿನ್ ಲಂಗ್ಸ್ ಹೆಂಗಾಗತ್ತೆ? ಮುದುಡ್ಕ ಅಂತ ಹೋಗುತ್ತೆ. ಪ್ರತಿಫಲ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡ್ಕೊಂಡೋಗಿ. ನಿಮ್ ಲಂಗ್ಸ್ ಹೇಳ್ತೀನಲ್ವಾ, ಎಂಬತ್ತು ವರ್ಷ ಆದ್ರೂ ಯಾವ ಬ್ರೀತಿಂಗ್ ಪ್ರಾಬ್ಲಮ್ ಬರಲ್ಲ ನಿಮ್ಗೆ, ನಾನ್ ಗ್ಯಾರಂಟಿ ಅದಕ್ಕೆ.